ಮೈಸೂರು ಅವರಿಗೆ ಸೇರಿದಂಥ ಒಂದು ಭಾಗ, ಮೈಸೂರು ಪಟ್ಟಣ. ರಾಜ ಒಡೆಯರು ಒಂಬತ್ತನೇ ರಾ ಪಾಳೆಗಾರ, ಅವನನ್ನು ರಾಜ ಅಂತ ನಾವು ಕರಿಬಹುದು. ಯಾಕೆಂದರೆ ಅವನು ಮೈಸೂರಿನಲ್ಲಿ ಪಾಳೆಗಾರನಾಗಿದ್ದರು ನಾವು ವಿಜಯನಗರ ಸಂಸ್ಥಾನಕ್ಕೆ ಅಧೀನರು. ಅವರಿಗೆ ವರ್ಷಕ್ಕೊಂದ್ಸಲ ಕಪ್ಪ ಕೊಡಬೇಕು. ದಸರಾ ಸಮಾರಂಭದಲ್ಲಿ ಅವರು ಆಹ್ವಾನ ಕೊಟ್ಟಾಗ ಹೋಗಿ ಕೈ ಮುಗಿದು ನಮಸ್ಕಾರ ಮಾಡಿ ಕಪ್ಪ ಸಲ್ಲಿಸಬೇಕು. ವಿಜಯನಗರ ಸಂಸ್ಥಾನ ಬಹುಮನಿ ಸುಲ್ತಾನರ ಜೊತೆ ಅಲ್ಲಿ ಚಕ್ರವರ್ತಿ ಯುದ್ಧ ಮಾಡಿದಾಗ ವಿಜಯನಗರ ಸಂಸ್ಥಾನ ನಾಶ ಆಗುತ್ತೆ. ಆರು ತಿಂಗಳು ಬಹುಮನಿ ಸುಲ್ತಾನರು ಲೂಟಿ ಮಾಡಿ, ಸಾಕಪ್ಪ ಲೂಟಿ ಮಾಡೋಕ್ಕಾಗೋಲ್ಲ ನಮ್ಮ ಕೈಲಿ ಅಂತ ಹೇಳಿ ಹೊರಟೋಗ್ತಾರೆ. ಅಷ್ಟೊಂದು ಆಸ್ತಿ ಇತ್ತಂತೆ. ಆಮೇಲೆ ವಿಜಯನಗರದ ಉತ್ತರಾಧಿಕಾರಿಗಳು ಯಾಕೆ ನಾವು ಮತ್ತೆ ಪ್ರಾರಂಭ ಮಾಡಬಾರ್ದು, ಬಹುಮನಿ ಸುಲ್ತಾನ್ ಹೊರಟೋದ್ರಲ್ಲ, ಮತ್ತೆ ಸಂಘಟನೆ ಮಾಡೋಣ ಅಂತ ಪ್ರಯತ್ನ ಪಡ್ತಾರೆ. ವಿಜಯನಗರ ಸಂಸ್ಥಾನದ ವ್ಯಾಪ್ತಿ ಎಷ್ಟು ವಿಶಾಲವಾಗಿತ್ತು ಅಂದರೆ ತಮಿಳು, ತೆಲುಗು, ಕನ್ನಡ ಮಾತಾಡುವಂಥ ಭಾಷಾ ಕೇಂದ್ರಗಳು ಬೇರೆ ಬೇರೆ ಇದ್ವು, ಅಷ್ಟು ವಿಶಾಲವಾಗಿತ್ತು. ಅವರೇನು ಮಾಡ್ತಾರೆ, ವಿಜಯನಗರದ ಉತ್ತರಾಧಿಕಾರಿಗಳು ಅಷ್ಟು ದೊಡ್ಡ ವ್ಯಾಪ್ತಿಯನ್ನು ನಾವು ಹಿಡಿತಲ್ಲಿ ಇಟ್ಕೊಳ್ಳೋಕ್ಕಾಗೋಲ್ಲ ಅಂಥೇಳಿ ಕನ್ನಡ ಭಾಷೆ ಮಾಡೋದಕ್ಕೆ ಒಂದು ಮಂಡಲ, ತಮಿಳ್ ಭಾಷೆ ಮಾತಾಡೋದು ಒಂದು ಮಂಡಲ, ತೆಲುಗು ಭಾಷೆಗೆ ಒಂದು ಮಂಡಲ, ಒಬ್ಬೊಬ್ಬ ಮಂಡಲಾಧೀಶ ಅಂತ ಅಪಾಯಿಂಟ್ ಮಾಡ್ತಾರೆ. ಅಂದರೆ ಗವರ್ನರ್, ಕನ್ನಡಕ್ಕೊಬ್ಬ ಗವರ್ನರ್, ತೆಲುಗೊಬ್ಬ ಒಬ್ಬ ಗವರ್ನರ್, ತಮಿಳ್ ಮಾತಾಡೋ ಪ್ರದೇಶಕ್ಕೊಬ್ಬ ಗವರ್ನರು. ಕನ್ನಡ ಭಾಷೆ ಮಾತಾಡೋ ಪ್ರದೇಶ ಅದಕ್ಕೆ ಕೇಂದ್ರ ಸ್ಥಳ, ರಾಜಧಾನಿ ಅಂತ ನಾವು ಕರೆಯೋದಾದರೆ ಅದು ಶ್ರೀರಂಗಪಟ್ಟಣ. ಶ್ರೀರಂಗರಾಯ ಅಂತ ಒಬ್ಬಿದ್ದ, ಅವನು ವಿಜಯನಗರದ ಪ್ರತಿನಿಧಿ. ಇಮ್ಮಡಿ ತಿರುಮಲ ಅಂತಾನು ಅವನನ್ನು ಕರೀತಾ ಇದ್ರು. ನಮ್ಮ ಶ್ರೀರಂಗರಾಯ ಅಂತ ಇಟ್ಕೊಳ್ಳೋಣ. ಮೈಸೂರಿನ ಪಾಳೆಗಾರ ರಾಜ ಒಡೆಯರ್, ಅವನು ವರ್ಷಕ್ಕೊಂದ್ಸಲ ಶ್ರೀರಂಗರಾಯನ ಹತ್ರಕ್ಕೆ ಹೋಗಿ ಅವನು ಕರೆದಾಗ ಹೋಗಿ ಕಪ್ಪ ಸಲ್ಲಿಸಿ ನಮಸ್ಕಾರ ಮಾಡಬೇಕು. ಅವನಿಗೆ ಆಶ್ರಿತ ಇವನು. ಶ್ರೀರಂಗರಾಯನಿಗೆ ಆಸ್ತಿ ಆರೋಗ್ಯ ಸರಿ ಇಲ್ಲ.
ಅವನು ಮಾಲಂಗಿಯಲ್ಲಿ ಔಷಧಿ ತಗೋಬೇಕು, ತಲಕಾಡಲ್ಲಿರೋ ವೈದ್ಯನಾಥೇಶ್ವರಿಗೆ ಕೈ ಮುಗಿಬೇಕು. ಅವನ ನಂಬಿಕೆ ಅದು. ಕಾವೇರಿ ನದಿಗೆ ಆ ದಡದಲ್ಲಿ ಮಾಲಂಗಿ ಇದೆ, ಈ ದಡದಲ್ಲಿ ತಲಕಾಡಿದೆ. ಅವನು ತನ್ನ ವ್ಯಾಪ್ತಿಯಲ್ಲಿರುವಂಥ ಪ್ರದೇಶವನ್ನು ಪರದೇಶಿಯಾಗಿ ಬಿಟ್ಟು ಹೋಗೋಕ್ಕಾಗೋಲ್ಲ. ಯಾರಾದರೂ ಕೇರ್ ಟೇಕರ್ ಬೇಕೇ ಬೇಕು. ಇದ್ದುದರಲ್ಲಿ ಇವನೇ ವಾಸಿ, ರಾಜ ಒಡೆಯರ್ ವಾಸಿ ಇದ್ದದ್ರಲ್ಲಿ ಅಂತ ಅಂದ್ಕೊಂಡವನು. ಅವ್ರಿಗೂ ಇವ್ರಿಗೂ ಜಗಳ ಫೈಟಿಂಗ್ ಆಗಿರ್ತವೆ. ನಮ್ಮ ಕೆಸರಿನಲ್ಲಿ ದೊಡ್ಡ ಯುದ್ಧ ಆಗುತ್ತೆ ಇವರಿಬ್ಬರಿಗೂ. ಅದು ಬಿಟ್ಟರೆ ಅವನಿಗೆ ಶೂರ ನಂಬಿಕಸ್ಥ. ಹಾಗನ್ಕೊಂಡು ಅವನಿಗೆ, ನೋಡಯ್ಯ ರಾಜ ಒಡೆಯರ್, ನಾನು ಹೋಗ್ತಾ ಇದ್ದೀನಿ, ಟ್ರೀಟ್ಮೆಂಟ್ ತಗೋಬೇಕು, ನಾನು ಔಷಧಿ ತಗೋಬೇಕು, ನಾನು ವಾಪಸ್ ಬರೋವರೆಗೆ ನೀನು ಇದನ್ನು ನೋಡ್ತಾ ಇರು, ನನ್ನ ಪ್ರದೇಶಕ್ಕೆ ಕೇರ್ ಟೇಕರ್. ನಾನು ಗುಣ ಹೊಂದಿ ವಾಪಸ್ ಬಂದರೆ ನನಗೆ ಕೊಡು, ಒಂದು ಪಕ್ಷ ನಾನು ಅಲ್ಲೇ ಸತ್ತೋದ್ರೆ ನೀನೇ ಇದನ್ನು ಅನುಭವಿಸು. ಆಯಿತು, ಇದು ಒಂದು ವರ್ಷನ್. ಇನ್ನೊಂದು ವರ್ಷನ್ ಏನು ಅಂದರೆ, ಅಪಾರವಾದ ರಾಜ್ಯದಾಹ ಇತ್ತು ರಾಜ ಒಡೆಯರಿಗೆ. ಆದ್ದರಿಂದ ದುರ್ಬಲ ಶ್ರೀರಂಗನ ಮೇಲೆ ಇವನೇ ಆಕ್ರಮಣ ಮಾಡಿ ಅವನನ್ನು ಕೊಲ್ತಾನೆ. ಕೊಂದು ಶ್ರೀರಂಗಪಟ್ಟಣ ಪ್ರದೇಶವನ್ನು ಆಕ್ರಮಿಸ್ಕೊಳ್ತಾನೆ ಅಂತ ಒಂದು. ಏನೋ ಅವನು ಅನಾರೋಗ್ಯದಿಂದ ಸತ್ತನೋ ಏನು ಕಾರಣ ಏನಾರಾಗಲಿ, ವಿಜಯನಗರದ ಕನ್ನಡ ಪ್ರದೇಶ ಶ್ರೀರಂಗಪಟ್ಟಣ ಕೇಂದ್ರ ಕ ಕಾರ್ಯಸ್ಥಾನ ಆಗಿದ್ದಂಥ ಜಾಗ ಮೈಸೂರಿನ ಪಾಳೆಗಾರ ರಾಜ ಒಡೆಯರ ವಶಕ್ಕೆ ಬರುತ್ತೆ. ರಾಜ ಒಡೆಯರಿಗೆ ಆಗೊಂದು ಸಣ್ಣ ಪ್ರಮೋಷನ್, ಪಾಳೆಗಾರ ಅಲ್ಲ ರಾಜ. ಅವನು ನೇರವಾಗಿ ವಿಜಯನಗರದ ಆವಾಗ ಇದ್ದಂಥ ಸಮ್ರಾಟನಿಗೆ ಕಪ್ಪ ಸಲ್ಲಿಸ್ಬೇಕು ಅವನು ನೇರ. ಇದು ಒಂದು ಹಂತ.
ಯಾವಾಗ ಆ ಕನ್ನಡ ಪ್ರದೇಶನ ವಹಿಸ್ಕೊಂಡು ಶ್ರೀರಂಗರಾಯನ ಸಹಜವಾಗಿ ಸತ್ನೋ ಇವನು ಕೊಂದನೋ ಏನೋ, ಮೈಸೂರು ರಾಜ ಒಡೆಯರ್ ವಶಕ್ಕೆ ಬಂತು. ಯದುವಂಶದಲ್ಲವನು ಒಂಬತ್ತನೇ ರಾಜ, ಒಂಬತ್ತನೇ ತಲೆ ರಾಜ ಅಂತ ಆದ. ಶ್ರೀರಂಗಪಟ್ಟಣ ವಹಿಸ್ಕೊಂಡ್ಮೇಲೆ ವ್ಯಾಪ್ತಿ ಜಾಸ್ತಿ ಆಯಿತು ಕನ್ನಡ ಪ್ರದೇಶ. ಅಲ್ಲಿಂದ ರಾಜಧಾನಿ ಕನ್ನಡ ಪ್ರದೇಶದ್ದು ಮೈಸೂರಿಂದ ಶ್ರೀರಂಗಪಟ್ಟಣಕ್ಕೆ ಸ್ಥಳಾಂತರ ಆಗುತ್ತೆ. ಕೇಂದ್ರ ಸ್ಥಳ ನಮಗೆ ಏಕೆ ವಿಶಾಲವಾಯ್ತಲ್ಲ. ಅವನಲ್ಲಿ ಬೇಕಾದಷ್ಟು ಕತೆಗಳು ಬರ್ತವೆ. ಅಲ್ಮೇಲೆ ಮನುಷ್ಯಪದ ಪ್ರಸಂಗನೂ ಇದೇ ರಾಜ ಒಡೆಯರ್ ಇದರಲ್ಲಿ ಬರುತ್ತೆ. ಅದೊಂದು ಬೇರೆ ಕತೆ. ಮುಮ್ಮಡಿ ಕೃಷ್ಣರಾಜ ಒಡೆಯರ್ವರೆಗೆ ಯದುವಂಶ ಖುಷಿಯಾಗಿ ಬೆಳೆಯುತ್ತೆ ರಾಜ ಒಡೆಯರಾದ್ಮೇಲೆ. ಅವನ ಮೊಮ್ಮಗ, ಅವನ ಮಗ ರಣಧೀರಿ ಕಂಠೀರವ ಹೆಸರು. ಆಮೇಲೆ ದೊಡ್ಡ ದೇವರಾಜ ಒಡೆಯರು, ಚಿಕ್ಕ ದೇವರಾಜ ಒಡೆಯರು, ಇಮ್ಮಡಿ ಕೃಷ್ಣದೇವ, ಈ ಥರ ಬೆಳಕು ಬರುತ್ತೆ. ರಾಜ್ಯ ವಿಶಾಲವಾಗಿ ಬೆಳೆಯುತ್ತೆ. ಐತಿಹಾಸಿಕ ವ್ಯಕ್ತಿಗಳಿದ್ದಾರೆ. ಒಂದು ಹಂತದಲ್ಲಿ ಇಮ್ಮಡಿ ಅರಸರು ದುರ್ಬಲರಾಗಿ ಹೈದರ್ ಅಲಿಯನ್ನು ಕಾಲಾಳು ಪರದೇಶಿ ಸೈನಿಕನಾಗಿ ಸೇರಿದಂಥ ಹೈದರ್ ಅಲಿ ಸೇನಾಪಡೆಗೆ ಮುಖ್ಯಸ್ಥ ಆಗ್ತಾನೆ. ರಾಜರೇ ಮಾಡ್ತಾರೆ ಅದನ್ನು. ಸೈನಿಕ ಸಂಬಳ ಕೊಡೋಕೆ ದುಡ್ಡಿರಲ್ಲ, ರಾಜ ಅಂತಃಪುರದಲ್ಲೇ ಇರ್ತಾನೆ ಎರಡೊತ್ತು. ಯುದ್ಧ ಮಾಡೋನು ಹೈದರ್ ಅಲಿ. ಆದ ಹೈದರಲ್ಲಿ ಒಂದು ಒಳ್ಳೆ ಗುಣ ಏನಿತ್ತು ಅಂದರೆ, ನಾನು ಕಾಲಾಳು ಸೈನಿಕನಾಗಿ ಸೇರಿದ್ದೀನಿ, ದೇವನಹಳ್ಳಿಯಲ್ಲಿ ಯುದ್ಧ ಮಾಡಿ ಐದು ಮೂಟೆನೋ ಏಳು ಮೂಟೆನೋ ಒಂಟೆಗಳ ಮೇಲೆ ಸಂಪತ್ತು ಸಾಗಿಸ್ತಾರೆ, ಎರಡು ಮೂಟೆ ಹೈದರಲ್ಲಿ ಮನೆಗೆ ಹೋಗುತ್ತೆ. ಹೀಗೆ ಎಲ್ಲರೂ ಮಾಡೋದು ಅದೇನೆ. ಇವತ್ತು ಪರ್ಸೆಂಟೇಜ್ ಅಂತೀವಿ, ಅವತ್ತು ಮೂಟೆ. ರಾಜಂಗೆ ಸೇನಾಪಡೆಗೆ ದುಡ್ಡಿಲ್ಲ ಅಂದಾಗ ಸಂಬಳ ಕೊಡೋಕ್ಕೆ ಹೈದರ್ ನೀನು ನೋಡ್ಕೊಳ್ಳಯ್ಯ ಅಂತ.
ಹೈದರ್ಗೆ ಪ್ರಮೋಷನ್ ಕೊಡ್ತಾನೆ, ಮಿಲಿಟ್ರಿ ಚೀಫ್ ಆಗ್ತಾನೆ, ಅನಧಿಕೃತ ಸರ್ವಾಧಿಕಾರಿ ಆಗ್ತಾನೆ ಹೈದರ್. ಆದರೆ ರಾಜನಿಗೆ ನಮಸ್ಕಾರ ಮಾಡ್ತಾನೆ. ನಾನು ಕಾಲಾಳು ಸೈನಿಕನಾಗಿ ಸೇರಿದೆ, ಅದೃಷ್ಟ ಆಯಿತು ಅದು ಬೆಳೆದಿದ್ದೀನಿ, ಆದರೆ ನನಗೆ ಅವಕಾಶ ಕೊಟ್ಟವನು ಯಾರು? ಇವನು ರಾಜ. ನಮಸ್ಕಾರ ಮಾಡ್ತಾನೆ. ಯುದ್ಧ ಮಾಡಿ ಬಂದು ರಾಜ್ಯ ಗೆದ್ದರೆ ಪ್ರಭುಗಳೇ ತಗೊಳ್ಳಿ, ನಿಮ್ಮದು ರಾಜ್ಯ. ಅದೊಂದು ಒಳ್ಳೆ ಗುಣ ಇತ್ತು. ಅತಿ ದೊಡ್ಡ ಒಳ್ಳೆ ಗುಣ ಅಂದರೆ ಸಿಂಹಾಸನದಲ್ಲಿ ಕುಳಿತಿದ್ದಂಥ ಒಬ್ಬ ರಾಜ ಸತ್ತು ಹೋದರೆ ಇವನು ಉತ್ತರಕ ಉತ್ತರಾಧಿಕಾರಿಯನ್ನು ಆಯ್ಕೆ ಮಾಡಿ ರಾಜ ಅಂತ ಸಿಂಹಾಸನದಲ್ಲಿ ಕೂರಿಸ್ತಾ ಇದ್ದ ಹೈದರ್. ಇದೇ ನವರಾತ್ರಿ ಸಮಯದಲ್ಲಿ ವಿಜಯದಶಮಿ ದಿನ ರಾಜ ಅಂಬಾರಿಯಲ್ಲಿ ಕೂತ್ಕೊಂಡು ಮೆರವಣಿಗೆ ಹೋದರೆ ಹೈದರಲ್ಲಿ ಇನ್ನೊಂದು ಆನೆಯಲ್ಲಿ ಇವನು ಕೂತ್ಕೊಂಡು ಅವನ ಹಿಂದೆ ಇವನು ಹೋಗೋನು. ನಾನೂ ಬೆಳಿಬೇಕು, ನಾನೂ ತೋರಿಸ್ಕೋಬೇಕು, ಆ ನಿಮ್ಮ ಹಿಂದೆ ನೆರಳಲ್ಲಿರಬೇಕು, ಆ ಗುಣ ಇತ್ತು. ಸಾವಿರದ ಎಂಟುನೂರ ಎಂಬತ್ತೆರಡರಲ್ಲಿ ಹೈದರ್ ಸತ್ತಾಗ ಟಿಪ್ಪು ಮಲಬಾರಲ್ಲಿ ಯುದ್ಧ ಮಾಡ್ತಾ ಇದ್ದ. ಟಿಪ್ಪು ಪಟ್ಟ ಕಟ್ತಾರೆ ಯಾರು? ಅವರು ಆ ಆ ವ್ಯಕ್ತಿಗಳು. ಟಿಪ್ಪು ಗುಣ ಏನು ಅಂದರೆ ಹೈದರು ಅನಕ್ಷರಸ್ಥ, ಒಳಗೆ ಸಬಾರ್ಡಿನೇಷನ್ ಇತ್ತು. ಟಿಪ್ಪು ಇವತ್ತಿದ್ರೆ ಡಬಲ್ ಪಿ ಎಚ್ ಡಿ ಕೊಡೋರು, ಅಷ್ಟು ಓದಿದ್ದ. ಮೇಲೆ ಹೊಸ ಥಿಂಕ್ ಯೋಚನಾ ಶಕ್ತಿ ಇತ್ತು. ಅರೆ, ರಣರಂಗದಲ್ಲಿ ರಕ್ತ ಸುರಿಸ್ತವನು ನಾನು, ನಾನು ಗೆದ್ಕೊಂಡ್ಬಂದ್ಬಿಟ್ಟು ಮಹಾರಾಜೇ ತಗೊಳ್ಳಿ ನಿಮ್ಮದು ನಾನೇ ಕೊಡಲಿ. ಮೈಟ್ is right, ಜೋ ಜೀತಾ ವಹಿ ಸಿಕಂದರ್. ಗೆದ್ದವನು ಅನುಭವಿಸ್ಬೇಕು, ನಾನು ರಕ್ತ ಸುರಿಸೋ ಕಾಲಿಟ್ಕೊಳ್ಳ. ಈ ಥಿಂಕ್ ಯೋಚನೆ ಅವಂದು, ಟಿಪ್ಪು ಸುಲ್ತಾನ್. ಅದಕ್ಕೆ ಒಂದು ಉದಾಹರಣೆ, ರಾಜ್ಯ ಬೆಳೆಸ್ತಾರೆ. ಆ ರಾಜ ನೀ ದಸರಾ ಆಚರಿಸ್ಕೋತೀಯ, ಆಚರಿಸ್ಕೋಪ. ಮನೆಯಲ್ಲಿ ಏನೆಲ್ಲ ನಿನ್ನ ಕರ್ಮಾಂತರಗಳು ಮಾಡ್ತಿ, ಹಬ್ಬಗಳು ಮಾಡ್ತಿ, ಮಾಡ್ಕೋ, ನಾನು ಅಡ್ಡ ಬರಲ್ಲ.
ನಿನ್ನ ವ್ಯವಹಾರ ನಿನಗೆ, ನನ್ನ ನಮಗೆ. ಆ ರಾಜ್ಯದಲ್ಲಿ ನೀನು ಬಾಯಿ ಹಾಕಬೇಡ ಅಷ್ಟೇ. ಅರಮನೆ ಒಳಗೆ ಒಂಥರ ಅನಧಿಕೃತ ಗೃಹ ಬಂಧನದಲ್ಲಿ ಇಡ್ತಾನೆ. ಒಬ್ಬ ಸಿಂಹಾಸನದಲ್ಲಿ ಕೂತೊಬ್ಬ ರಾಜ ಸತ್ತರೆ ಏನು ಮಾಡ್ಬೇಕು ಇವನು? ಹೈದರ್ ಅಪಾಯಿಂಟ್ ಮಾಡ್ತಾ ಇದ್ದ ಸಂಬಂಧಿಕರನ್ನ, ಟಿಪ್ಪು ಮಾಡಲ್ಲ. ರಾಜ ಚಿನ್ನಪ್ಪನ ನಾನು ಅಪಾಯಿಂಟ್ ಮಾಡಿದ್ರೆ ನಾನು ಅವನ ಕೈ ಕೆಳಗೆ ಗುಲಾಮ ಆಗ್ತೀನಿ, ರಾಜತ್ವಕ್ಕೆ ಮಾನ್ಯತೆ ಕೊಟ್ಟಂಗೆ ಆಗುತ್ತಲ್ಲ. ಹೈದ ಹೈದರ್ ಬಗ್ಗೆ ಹೇಳೋದಾದ್ರೆ ಕೊನೆಯಲ್ಲಿ ರಾಜ ಸತ್ತ, ಇದು ಮಾಡಿ ರಾಜಮಾತೆ ಲಕ್ಷ್ಮಣ ಇದ್ದಾಳೆ, ಉತ್ತರಾಧಿಕಾರಿಗಳಿಲ್ಲ. ಆಗ ರಾಜಮಾತೆ ಇಬ್ಬರು ಹುಡುಗರು ಪ್ರಪೋಸ್ ಮಾಡ್ತಾಳೆ, ಏ ಬೇಡ ಹೈದರ್, ಒಬ್ಬಗೆ ತೊಂಬಂದಂಗೆ ಮಚ್ಚೆಗಳಿವೆ ಮೈತುಂಬ, ಅವನೇ ರಾಜ ಅನ್ನೋದು ತೊಂಬಂದವನ. ಇನ್ನೊಬ್ಬನಿಗೆ ಮೂರ್ಛೆ ರೋಗ, ಜ್ಞಾನ ತಪ್ಪಾಗುತ್ತಲ್ಲ ಅದಿದೆ, ಅವನೇ ರಾಜ ಅನ್ನೋದು ಬೇಡ. ಎಲ್ಲ ಅರಸು ಮಕ್ಕಳನ್ನ ಕರೆಯೋಣ, ಒಂದು ರೂಮಲ್ಲಿ ಕೂಡಾಕೋಣ, ತಿಂಡಿ ಇಡೋಣ, ಆಟದ ಸಾಮಾನು ಇಡೋಣ, ಅವ್ರನ್ನ ಬಿಡೋಣ. ನಾವು ಸಂಧಿಲಿ, ಕಿಟಕಿ ಸಂಧಿಲಿ ಇಲ್ಲ ಬಾಗಿಲು ಸಂಧಿಲಿ ಅದರಲ್ಲಿ ನೋಡಿ ಬೆಸ್ಟ್ ಸೆಲೆಕ್ಟ್ ಮಾಡೋಣ. ರಾಜ ಬೇಕು ಹೈದರ್ಗೆ, ಆ ಥರ ಸೆಲೆಕ್ಟ್ ಮಾಡ್ತಾರೆ. ಒಂಬತ್ತನೇ ಚಾಮರಾಜ ಒಡೆಯರು ಖಾಸಾ ಚಾಮರಾಜ ಒಡೆಯರ ಅಂತ ಹೆಸರಿಡ್ತಾರೆ ಅವ್ರಿಗೆ. ಖಾಸಾ ಅಂದರೆ ಸ್ಪೆಷಲ್, ಆಯ್ಕೆ ಮಾಡಿದ್ರೆ ಸ್ಪೆಷಲ್ಲು. ಅವನ ಮಗ ಮುಮ್ಮಡಿ ಕೃಷ್ಣರಾಜ ಒಡೆಯರು. ಸಾವಿರದ ಏಳ್ನೂರ ತೊಂಬತ್ತ ಆರು, ಎರಡು ವರ್ಷದ ಹುಡುಗ ಮುಮ್ಮಡಿ. ತೊಂಬತ್ತೊಂಬತ್ತಕ್ಕೆ ಯುದ್ಧದಲ್ಲಿ ಇವನು ಸಾಯ್ತಾನೆ, ಟಿಪ್ಪುನ ಬ್ರಿಟಿಷರು ಸಾಯಿಸ್ತಾರೆ. ಆವಾಗ ಅವನು ಐದು ವರ್ಷದ ಹುಡುಗ. ಟಿಪ್ಪು ಕಾಲದಲ್ಲಿ ಮೈಸೂರು ಸಾಮ್ರಾಜ್ಯ ಎಂಬತ್ತು ಸಾವಿರ ಚದರ ಮೈಲಿ ಇತ್ತು.
ಟಿಪ್ಪು ಸತ್ತ ಮೇಲೆ ಇವರು ಅದನ್ನು ಭಾಗ ಮಾಡಿ ವಿಂಗಡಿಸ್ತಾರೆ ಬ್ರಿಟಿಷರು. ಅವ್ರಿಗೊಂದು ಭಾಗ, ಯದುವಂಶದ ಮಹಾರಾಣಿ ಉತ್ತರಾಧಿಕಾರಿ ಮುಮ್ಮಡಿ ಕೃಷ್ಣರಾಜ ಒಡೆಯರ್ಗೊಂದು ಭಾಗ, ಹೈದರಾಬಾದ್ ನಿಜಾಮಗೊಂದು, ಮರಾಠಿಯವ್ರಿಗೊಂದು. ಯಾಕೆಂದರೆ ಅವರು ಟಿಪ್ಪು ಮೇಲೆ ಯುದ್ಧ ಮಾಡೋಕ್ಕೆ ಬೆಂಬಲ ಕೊಟ್ಟಿದ್ದರು. ಈ ಥರ ಹಳೆ ಮೈಸೂರು ಅಂತ ಏನು ಎಂಟು ಜಿಲ್ಲೆ ಇತ್ತು, ಅದು ಮೈಸೂರು ಮುಮ್ಮಡಿ ಕೃಷ್ಣರಾಜ ಒಡೆಯರ್ಗೆ ಕೊಡ್ತಾರೆ. ಮುಮ್ಮಡಿಯವರು ಮಹಾರಾಜ ಅಂತ ಹೇಳ್ತಾರೆ. ಮೂರನೇ ಹಂತದ ಅತಿ ದೊಡ್ಡ ಪಟ್ಟ ಮಹಾರಾಜ. ಆಮೇಲೆ ಸಾವಿರದ ಎಂಟುನೂರ ಮೂವತ್ತೊಂದರಲ್ಲಿ ಈ ರಾಜ್ಯ ಆಳಕ್ಕೆ ಬರೋಲ್ಲ ಅಂತ ಕಿತ್ಕೋತಾರೆ ಬ್ರಿಟಿಷರು. ಐವತ್ತು ವರ್ಷ ಇಟ್ಕೋತಾರೆ. ಎಂಬತ್ತೊಂದಕ್ಕೆ ವಾಪಸ್ ಕೊಡ್ತಾರೆ,
ಸಾವಿರದ ಎಂಟುನೂರ ಎಂಬತ್ತೊಂದು.
ಸಾವಿರದ ಎಂಟುನೂರ ಎಂಬತ್ತೊಂದಕ್ಕೆ. ಎಂಬತ್ತಾರಕ್ಕೆ ಮುಮ್ಮಡಿ ಸಾಯ್ತಾರೆ. ಬ್ರಿಟಿಷರು ಕಿತ್ಕೊಂಡು ರಾಜ್ಯ ವಾಪಸ್ ತಗೊಳ್ಳೋಕ್ಕೆ ಮುಮ್ಮಡಿ ಮಹಾರಾಜರಾಗಿ ಪಟ್ಟ ಕಷ್ಟ ಯಾರಿಗೂ ಬೇಡ, ಅಷ್ಟು ಕಷ್ಟಪಡ್ತಾರೆ. ಅದೃಷ್ಟ ಕೊನೆಗೆ ನಿನಗೆ ಕೊಡೋಲ್ಲ, you are no more a king. ಸಾವಿರದ ಎಂಟುನೂರ ಮೂವತ್ತೊಂದರಲ್ಲಿ ರಾಜ್ಯ ವಹಿಸ್ಕೊಂಡಾಗ ಮಹಾರಾಜತ್ವದಿಂದ ನಾಯಕ್ ಅಂತ ಕಿತ್ತಾಕಿದ್ದೀವಿ ಅಂಥೇಳಿ ಕೊನೆಗೆ ನಿನ್ನ ದತ್ತು ಮಕ್ಕಳು ಕೊಡ್ತೀವಿ, ಅಷ್ಟಾದ್ರೂ ಆಯ್ತಲ್ಲ ಅಂತ ನಿನಗೆ ಸಂತೋಷ.